ಸಂತ Sevalal Maharaj Tatvagalu. ಸೇನ ಸಾಯಿ ವೇಸ್, ಜೀವ ಜನಾಗಾನಿನ ಸಾಯಿ ವೇಸ್, ಘೂಂಟ ಮುಂಗ್ರಿನ್ ಸಾಯಿ ವೇಸ್, ಕೋರೆ ಗೋರುನ್ ಸಾಯಿ ವೇಸ್, ಕೀಡ ಮಕೊಡಾನ್ ಸಾಯಿ ವೇಸ್. ಅರ್ಥ, ಮನುಷ್ಯನಿಗೆ ಮಾತ್ರವಲ್ಲದೆ ಜೀವ ಜಂತುಗಳಿಗೆ, ಕ್ರಿಮಿ ಕೀಟಗಳಿಗೆ ಒಳ್ಳೆಯದಾಗಲಿ ಎಂದು. ಇಲ್ಲಿ ತನ್ನ ಸ್ವಾರ್ಥಕ್ಕಿಂತ ಇಡೀ ಭೂಮಿಗೆ ಒಳ್ಳೆಯದನ್ನು ಬಯಸುತ್ತಾರೆ. ಧನ್ ಧಾನೇತಿ ಧಪಡೇಸ್. ಅರ್ಥ, ಧರ್ಮದ ವ್ಯಾಖ್ಯಾನ ಮಾಡುತ್ತಾ ಸತ್ಯ, ಅಹಿಂಸೆ, ದಯೆ, ಕರುಣೆ, ಪ್ರಜ್ಞೆಗಳನ್ನು ಪವಿತ್ರವೆಂದು ಒಪ್ಪಿಕೊಂಡು ಯಾರು ಕರ್ತವ್ಯವನ್ನು ಮಾಡುತ್ತಾರೋ ಅವರೇ ಧರ್ಮಿಗಳು. ಆದ್ದರಿಂದ ಪ್ರಕೃತಿಯ ಧರ್ಮ ಎಂದು ಸಾರಿದರು. ಭುಲಜೋ ಮತ್ ಲುಚಿ ಲಬಾಡಿ. ಅರ್ಥ, ಸುಳ್ಳನ್ನು ಯಾರು ನುಡಿಯಬಾರದು ಎಂದು ಹೇಳಿದರು. ಸತ್ಯ ನುಡಿಯಿರಿ ಎಂದು ಜಗತ್ತಿಗೆ ಸಾರಿದರು. ಮತ್ ಲೋ ಜೀವ ಕಾಡೋ ಮತ್ ಕೋಯಿ ಲೋಯಿ. ಅರ್ಥ, ಯಾವುದೇ ಜೀವಿಯನ್ನು ಕೊಲ್ಲಬೇಡ, ಅದರ ರಕ್ತವನ್ನು ತೆಗೆಯಬೇಡ, ಅಹಿಂಸೆಯನ್ನು ಪ್ರತಿಪಾದಿಸಿದರು. ಚೋರಿ ಮತ್ ಕರೋ, ಕರಿಯೇ ಚೋರಿ ಕಾಯಿ ಕೋರಿ ಹಾತೆ ಮಾಯಿ ಹತ್ಕಡಿ, ಪಗಮಾಯಿ ಬೇಡಿ ಡೋರಿ ಡೋರಿ ಹಿಂಡಿಯೇ. ಅರ್ಥ, ಕಳ್ಳತನ ಮಾಡಬೇಡಿ, ಕಳ್ಳತನ ಮಾಡುವವರನ್ನು ಬೇಡಿ ಹಾಕಿ ಓಡಾಡಿಸುತ್ತಾರೆ. ದಾರು ಗಾಂಜಾ ಮತ್ ಪಿವೋ. ಅರ್ಥ, ವ್ಯಸನ ಮುಕ್ತರಾಗಿ. ಜೋರ್ ಜುಲುಮ್ ಗೋರ್ ಗರೀಬ ದಾಂಡನ್ ಖಾಯಿ, ಓರಿ ಸಾತ್ ಪೀಡಿ ಪರ್ ಧಾಗ್ ಲಗ್ ಜಾಯಿ, ವಂಶ ಪರ್ ದಿವೋ ಕೋನಿ ರಿಯೇ. ಅರ್ಥ, ಬಡವರಿಗೆ ಎಂದೂ ದಂಡ ಹಾಕಬೇಡಿ. ಕಾಮ ಕ್ರೋಧೇರಿ ಧೋಣಿ ಬಾಳೋ, ಸತ್ಯಧರ್ಮೇನ ಅಂಗ ಚಲಾವೋ, ಭೂಕಜೇನ ಅನ್ನ ಖರಾವೋ, ತರಸಜೇನ ಪಾಣಿ ಪರಾವೋ. ಅರ್ಥ, ತಮ್ಮ ಜೀವನದಲ್ಲಿ ಅರಿಷಡ್ ವರ್ಗಗಳನ್ನು ಸುಟ್ಟು ಹಾಕಿ ಸತ್ಯಧರ್ಮವನ್ನು ಮುನ್ನಡೆಸಿ, ಹಸಿದವರಿಗೆ ಅನ್ನ ನೀಡಿ, ಬಾಯಾರಿದವರಿಗೆ ಜಲಪ್ರಾಪ್ತಿ ಮಾಡಿ. ಧಾಕ್ಯಾರೋ ಧಕ್ ಖಾಡ್, ಪಾಪೀರ ಛಾತಿ ಪರ್ ಲಾತ್ ಮಾರ್, ಸೋತೇರ ಸಪನೆಮ ಬೇಟೇರ ಹರ್ದೇಮ ಸೋನಾವಳಿ ಛಾಯ್ ರಕಡ್, ಅರ್ಕೇತಾಮ್ ಬರ್ಕತ್ ಕರ್. ಅರ್ಥ, ದುಃಖದಲ್ಲಿರುವವರನ್ನು ಕಾಪಾಡು, ಪಾಪಿಗಳನ್ನು ನಾಶಪಡಿಸು.